ದಾವಣಗೆರೆ ಹಾಗೂ ಶಿವಮೊಗ್ಗ ರಾಜ್ಯ ಹೆದ್ದಾರಿ ಹದಗೆಟ್ಟ ಸ್ಥಿತಿ ತಲುಪಿದೆ. ಹೊನ್ನಾಳಿಯಿಂದ ಮುಂದೆ ರಾಜ್ಯ ಹೆದ್ದಾರಿಯ ರಸ್ತೆಯು ಹದಗೆಟ್ಟಿದ್ದು, ವಾಹನ ಸವಾರರು ಸಂಚರಿಸಲು ಪರದಾಟ ಪಡುತ್ತಿದ್ದಾರೆ. ಬಿರುಕು ಬಿಟ್ಟ ರಸ್ತೆ, ಗುಂಡಿ ತುಂಬಿದ ಮಾರ್ಗಗಳಿಂದ ಪ್ರಯಾಣಿಕರಿಗೆ ಸಾಕಷ್ಟು ತೊಂದರೆ ಉಂಟಾಗ್ತಾ ಇದೆ. ಮಳೆಗಾಲದಲ್ಲಿ ನೀರು ನಿಂತು ರಸ್ತೆ ಇನ್ನಷ್ಟು ಹಾಳಾಗಿರುವಂತಹ ದೃಶ್ಯಗಳು ವಿಹಂಗಮವಾಗಿ ಕಾಣಿಸುತ್ತಿವೆ. ಸರ್ಕಾರ ಹಾಗೂ ಸಾರ್ವಜನಿಕ ಕಾಮಗಾರಿಗಳ ಇಲಾಖೆಯಿಂದ ಶೀಘ್ರದಲ್ಲಿ ರಸ್ತೆ ದುರಸ್ತಿ ಮಾಡುವಂತೆ BJP ಮುಖಂಡ ಪಣಿಯಾಪುರ ನಿಂಗರಾಜು ಹಾಗೂ ಸಾರ್ವಜನಿಕರು ಆಗ್ರಹಿಸಿದ್ದಾರೆ. ವರದಿ ಸೈಯದ್ ಶಾಮೀಲ್, AB News Kannada, Davanagere. ಆಸಕ್ತ ವರದಿಗಾರರು ಸಂಪರ್ಕಿಸಿ. ರಾಷ್ಟ್ರೀಯ ಮುಖ್ಯಸ್ಥರು ರಂಜಾನ್ ಮುಜಾವರ್, 8971212943. ಕರ್ನಾಟಕ ರಾಜ್ಯ ಮುಖ್ಯಸ್ಥರು ನಲ್ಲೂರು ಮಹಮ್ಮದ್ ಆಸಿಫ್, 9964465953.